ಸರ್ ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನು ಖರ್ಚು ಮಾಡಲಿಕ್ಕೆ ಮೂರು ವಿಧಾನಗಳಿವೆ ಸೆವೆನ್ ಎ ಸೆವೆನ್ ಬಿ ಸೆವೆನ್ ಸಿ ಎಲ್ಲರೂ ಒಪ್ಕೋತಾರೆ ಸೆವೆನ್ ಡಿ ನಲ್ಲಿ ಡೀಮ್ಡ್ ಅಂತ ಇತ್ತು ತಾವು ಹೇಳಿದ್ದು ಸಿಕ್ಕಾಪಟ್ಟೆ ಡೈವರ್ಷನ್ ಆಗುತ್ತೆ ಇದೇ ಸದನದಲ್ಲಿ ಹಿಂದಿನ ಮುಖ್ಯಮಂತ್ರಿಗಳು ಎಂಟು ಸಾವಿರ ಕೋಟಿ ರೂಪಾಯಿ ಡೈವರ್ಷನ್ ಆಗಿದೆ ಅಂತ ಒಪ್ಕೊಂಡಿರೋದು ಇದೇ ಕಡಿತದಲ್ಲಿ ತೆಗೆದು ನೋಡಿ ಸರ್ ಒಂದು ನಿಮಿಷ ಸರ್ ದಯವಿಟ್ಟು ನಾವು ಬಂದ ಮೇಲೆ ಇದೇ ಸದನದಲ್ಲಿ ನಾರಾಯಣ ಸ್ವಾಮಿಯವರೆಲ್ಲ ಸೆವೆನ್ ಡಿ ತೆಗಿಬೇಕು ಅದು ಇದು ಅಂತ ಎಲ್ಲ ಹೋರಾಟ ಆಗ್ಬಿಟ್ಟು ಸೆವೆನ್ ಡಿ ಈಸ್ ಔಟ್ ದರ್ ಈಸ್ ನೋ ಕ್ವೆಶನ್ ಆಫ್ ಡೈವರ್ಷನ್ ಅದು ಒಂದನೇದು ಸರ್ ಎರಡನೇದು ಈ ಎ ಬಿ ಸಿ ನಲ್ಲಿ ಯಾವ್ದು ಉಲ್ಲಂಘನೆ ಆಗಿದೆ ಅಂದ್ಬಿಟ್ಟು ಸ್ಪಷ್ಟವಾಗಿ ಹೇಳಬೇಕು ದಾಸ್ ಅವರು ಒಂದು ಮಾತಿಯನ್ನು ಹೇಳ್ತಂದ್ರೆ ಅದು ಬಾರ್ಡರ್ ಲೈನ್ ಸರೆಕ್ ಕರೆಕ್ಟ್ ಯಾಕೆ ಅಂತ ಅಂದರೆ ಯಾವುದಾದ್ರೂ ಯೋಜನೆಗೆ ನಾವು ಅದನ್ನ ಬಳಸಬೇಕು ಅಂದರೆ ಅಲ್ಲಿ ಪರಿಷ್ಠ ಜಾತಿ ಪರಿಷ್ಠ ಪಂಗಡ ಆ ಜನಸಂಖ್ಯೆ ಎಷ್ಟಿದೆ ಅಂತ ಐಡೆಂಟಿಫೈ ಮಾಡಿಬಿಟ್ಟು ಅವ್ರಿಗೆ ಕೊಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂದ್ಬಿಟ್ಟು ಅವರು ಕೂಡ ಒಪ್ಕೋತಾರೆ ಸೆವೆನ್ ಎ ಬಿ ಸಿ ಸ್ಟೇಟ್ಸ್ ದ ಸೇಮ್ ನೀವು ಈ ಸೆವೆನ್ ಎ ಬಿ ಸಿ ನಲ್ಲಿ ನಿರ್ದಿಷ್ಟವಾದಂತ ನಿಯಮಗಳು ಎಲ್ಲಿ ಉಲ್ಲಂಘನೆ ಆಗಿದೆ ಅಂತ ಸ್ಪಷ್ಟೀಕರಣ ಕೊಟ್ಟರೆ ನಾವು ಹೇಳ್ಬೋದು ಈ ಪದ ಡೈವರ್ಷನ್ ಆಗಿದೆ ಡೈವರ್ಷನ್ ಆಗಿದೆ ಆರ್ ವಿ ಯೂಸಿಂಗ್ ದಟ್ ಮನಿ ಫಾರ್ ಎನಿ ಅದರ್ ಕ್ಯಾಟಗರಿ ನೋ ಆಗಿದೆ ಅಂತ ಸ್ವಲ್ಪ ಬೆಳಕು ಚಂದ್ರೆ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಬಹುದು ವಾದ ಮಾಡಬಹುದು ಸುಮ್ಮನೆ ಡೈವರ್ಷನ್ ಡೈವರ್ಷನ್ ಅಂತ ಹೇಳಿದ್ರೆ ಏನು ಡೈವರ್ಷನ್ ಅಂದ್ರೆ ಈ ಸಮುದಾಯಗಳಿಗೆ ಸೇರ್ಬೇಕಾಗಿರುವಂತ ಹಣ ಬೇರೆದಕ್ಕೆ ಉಪಯೋಗ ಆಗಿದ್ರೆ ಬೇರೆ ಸಮುದಾಯಗಳಿಗೆ ದಟ್ ಇಸ್ ಡೈವರ್ಷನ್ ವೇರ್ ಇಸ್ ದ ಕ್ವಶನ್ ಆಫ್ ಡೈವರ್ಷನ್ ಇನ್ ಅಂಡರ್ ಸೆವೆನ್ ಎ ಬಿ ಸಿ ಪ್ಲೀಸ್ ಟೆಲ್ ಮಿ ಹೇಳಿ ಸರ್ ಈಗ ಯಾವ್ದು ಗ್ಯಾರಂಟಿ ಯೋಜನೆ ಇರಬಹುದು ಅದರಲ್ಲಿ ಇಫ್ ಯು ಆರ್ ಏಬಲ್ ಟು ಐಡೆಂಟಿಫೈ ಇಫ್ ಯು ಆರ್ ಏಬಲ್ ಟು ಐಡೆಂಟಿಫೈ ನಾಟ್ ಡೈವರ್ಷನ್ ಐಡೆಂಟಿಫೈ ಮಾಡಬೇಕು ಫಲಾನುಭವಿಗಳನ್ನ ಐಡೆಂಟಿಫೈ ಮಾಡಬೇಕು ಅವಾಗ ಕೊಡಬಹುದು ಅಂತಾನೆ ಕಾನೂನು ಇಲ್ಲೇ ಪಾಸ್ ಮಾಡ್ಕೊಂಡಿದ್ದು ಯಾವುದೇ ಯೋಜನೆ ಯೋಜನೆ ಇರಬಹುದು ಅದೇ ಸಭಾಪತಿಗಳೇ ಫಲಾನುಭವಿಗಳನ್ನ ನೀವು ಕೊಡಬಹುದು